ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಮೂರನೇ ಸಂಚಿಕೆ. ಆ ದಿನ ಸಂಜೆ ಮಧು ಮನಸ್ಸು ಭಾರವಾಗಿ ಎಷ್ಟು ಅತ್ತರೂ ಸಮಾಧಾನವಾಗದೆ ಬೆಳಿಗ್ಗೆಯಿಂದ ಆದ ಪ್ರಯಾಸದಿಂದ ಹಾಗೆಯೇ ದಿಂಬಿಗೆ ಒರಗಿ ನಿದ್ದೆ ಹೋದಳು. ಬೆಳಿಗ್ಗೆ ತನ್ನ ಮನೆಯವರನ್ನೆಲ್ಲ ಮತ್ತೊಮ್ಮೆ ನೆನಪಿಸಿಕೊಂಡು ಅತ್ತ ಮಧುವಿಗೆ ಪ್ರೀತಿ, ಸಿಂಧು ಮತ್ತು ಪುಟ್ಟಿಯ ಮಾತುಗಳು ಮನಸ್ಸಿಗೆ ಕೊಂಚ ನೆಮ್ಮದಿ ನೀಡಿದವು. ಮನೆಯವರದೇ ಧ್ಯಾನದಲ್ಲಿರುವವಳನ್ನು ಆಕರ್ಷಣ ಕರೆ ಎಚ್ಚರಿಸಿತು. ಹಲೋ ಹಲೋ, ಏನೇ ಕಪಿ, ಇನ್ನೂ ಅಳೋದು ಮುಗಿಸಿಲ್ವಾ? ಮಧುವಿನ ಉತ್ತರ ಮೌನ. ನೀನೀಗ ಮಾತಾಡಿಲ್ಲ ಅಂದರೆ ನಿಮ್ಮ ಪಿ ಜಿಗೆ ಬಂದುಬಿಡ್ತೀನಿ ನೋಡು. ಹೇಳು. ಏನೇ ಮಧು, ಇನ್ನೂ ಡಲ್ ಇದೆಯಾ? ನೀನು ಯಾಕೆ ಬಂದಿರೋದಿಲ್ಲಿ? ಓದೋದಕ್ಕೆ ತಾನೇ. ಈ ಥರ ಹತ್ರ ಹೆಂಗೆ ಕೋತಿ? ಸಾರಿ ಕಣೋ. ಸಾರಿ ಯಾಕೆ ಕೇಳ್ತೀಯಾ? ಸುಮ್ಮನೆ ಆರಾಮಾಗಿ ಏನು ಯೋಚನೆ ಮಾಡದೆ ರೆಡಿಯಾಗು. ಆಗಲೇ ಏಳು ಗಂಟೆ ಆಯಿತು, ಎಂಟಕ್ಕೆ ಕಾಲೇಜು. ವೇಟ್ ಮಾಡಿರ್ ವೇಟ್ ಮಾಡ್ತಿರ್ತೀನಿ, ಬೇಗ ಬಾ. ಸರಿ. ಒಂದು ವಿಷಯ ಹೇಳೋದು ಮರ್ತೇ ಹೋಯ್ತು ನೋಡು ಎಂದ ಆಕರ್ಷ್. ಏನು ಅದು? ಅದು ಅದು ಏನು ಹೇಳೋ? ಅದು ಕಾಲೇಜ್ಗೆ ಬರುವಾಗ ಬ್ರಷ್ ಮಾಡ್ಕೊಂಡು ಬಾರೆ ಎಂದ ಆಕರ್ಷ್. ನಿನ್ನಜ್ಜಿ ಇಡೋ ಫೋನ್ನ. ಹಿಂಗಿರಬೇಕು ನಮ್ಮ ಹುಡುಗಿ. ಲೇ ಕೋತಿ, ನೀನು ಈ ಥರ ಇದ್ರೇ ಚಂದ ಕಣೆ. ಬಾಯ್ ಬಾಯ್. ಇತ್ತ ಮಧುವಿನ ಮನೆಯಲ್ಲಿ ಮಧು ಇಲ್ಲದೆ ಮನೆಯಲ್ಲಿ ಗಲಾಟೆಯೇ ಇಲ್ಲದಂತಾಗಿತ್ತು. ಯಾವಾಗಲೂ ಅಕ್ಕ ತಂಗಿ ಒಂದಲ್ಲ ಒಂದು ವಿಷಯಕ್ಕೆ ಜಗಳವಾಡುತ್ತಾ ಒಬ್ಬರನ್ನೊಬ್ಬರು ರೇಗಿಸುತ್ತಿದ್ದವರು ಈಗ ಸಿಂಚನ ಅಕ್ಕ ತನ್ನ ಇಲ್ಲದೆ ತಾನಾಯಿತು ತನ್ನ ಕೆಲಸವಾಯಿತು ಎಂದಿದ್ದಳು. ಮನೆಯಲ್ಲಿ ಒಂದು ರೀತಿಯಾದ ನೀರವ ಮೌನ. ಸ್ನಾನ ಮಾಡಿ ತಿಂಡಿ ತಿಂದು ಕಾಲೇಜಿಗೆ ಹೋಗಲು ರೆಡಿಯಾದ ಮಧು ಒಂದು ಸಾರಿ ಮನೆಗೆ ಕಾಲ್ ಮಾಡಿ ಎಲ್ಲರ ಜೊತೆ ಮಾತನಾಡಿ ಸಿಂಧು ಪ್ರೀತಿ ಜೊತೆ ಕಾಲೇಜಿಗೆ ಹೊರಡುವ ತಯಾರಿಯಲ್ಲಿದ್ದಾಗ ಪುಟ್ಟಿ ಬಂದಳು. ಆಲ್ the best ಮಧು, ಕಾಲೇಜಿನ ಮೊದಲನೇ ದಿನ ಯಾವಾಗಲೂ ನೆನಪಲ್ಲಿ ಉಳಿಯುವಂತೆ ಆಗಲಿ ಎಂದು ಹರಸಿದಳು. Thanks ಪುಟ್ಟಿ ಅಕ್ಕ. ಸರಿ ಸರಿ, ಟೈಮ್ ಆಯಿತು, ಬೇಗ ನಡೀರಿ, ಮೊದಲನೇ ದಿನನೇ ಬೈಸ್ಕೊಳ್ಳೋದು ಒಳ್ಳೆಯದಲ್ಲ. ಸರಿ ಬಾಯ್. ಅವಳು ಬರುವುದನ್ನೇ ಕಾಯುತ್ತಿದ್ದ ಆಕರ್ಷ್ ಅವಳು ಕಂಡೊಡನೆ, ಲೇ ಕಪಿ, ಎಷ್ಟೊತ್ತಿಗೆ ಬರೋದು? ಆಗಲೇ ಸೆವೆನ್ ಫಿಫ್ಟಿ ಫೈವ್ ಆಯಿತು. ಬೆಳಿಗ್ಗೆನೇ ಹೇಳಿಲ್ವಾ ಎಂಟಕ್ಕೆ ಕಾಲೇಜು ಸ್ಟಾರ್ಟ್ ಅಂತ? ಫೋನ್ ಎಲ್ಲೇ ನಿಂದು? ಕಾಲ್ ಮಾಡಿ ಮಾಡಿ ಸುಸ್ತಾಯಿತು. ಸಾರಿ ಕಣೋ, ಅಪ್ಪ ಅಮ್ಮಗೆ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ಸರಿ ಮಧು, ನಿನ್ನ ಸೀನಿಯರ್ ಬಂದರು ಅಲ್ವಾ, ನಾವಿನ್ನೂ ಹೊರಡ್ತೀವಿ ಎಂದು ಹೇಳಿ ಹೊರಟ ಪ್ರೀತಿಗೆ, ರೀ ಪ್ರೀತಿ ನಿಂತ್ಕೊಳ್ರಿ, ನಿಮಗಾದರೂ ಟೈಮ್ ಸೆನ್ಸ್ ಬೇಡವಾ? ಏನೋ ಹೊಸ ಹುಡುಗಿ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ವಾ ನಾನಿಲ್ಲಿ ಕಾಯ್ತಿರ್ತೀನಿ ಅಂತ ಎಂದವನ ಮಾತಿಗೆ ಪ್ರೀತಿ ಉರಿಗಣ್ಣು ಬೀರಿ, ಬಾರಿ ಸಿಂಧು ಶುರುವಾಯಿತು ಇವ್ರದ್ದು ಎಂದು ಸಿದು ಸಿಂಧುನ ಕೈ ಹಿಡಿದು ಎಳೆದುಕೊಂಡು ಕ್ಲಾಸ್ ರೂಮ್ ಕಡೆ ಹೆಜ್ಜೆ ಹಾಕಿದಳು. ಮಧು ಆಕರ್ಷ್ ತಲೆಗೆ ಹೊಡೆದು, ಯಾಕೋ ಅವರಿಗಂದೆ, ತಪ್ಪು ನಂದೇ ಕಣೋ ಎಂದಳು. ಸುಮ್ಮನಿರೇ, ಅವಳಿಗೆಲ್ಲ ಗೊತ್ತು. ಏನೋ ಗೊತ್ತು? ನಿನಗೆ ಗೊತ್ತಾಗಲ್ಲ, ಹೋಗು ಕ್ಲಾಸ್ಗೆ, ನೆನಪಿದೆ ತಾನೇ ಕ್ಲಾಸ್ ರೂಮ್ ಯಾವುದು ಅಂತ ಹ್ಞೂ ನೆನಪಿದೆ, ಏನು ಗೊತ್ತು ಹೇಳೋ? ಏ ಕೋತಿ, ಆಗಲೇ ಎಂಟಾಯಿತು, ಹೋಗು ಮೊದಲು, ನಾನು ಹೋಗ್ತೀನಿ, ಆಮೇಲೆ ಮಾತನಾಡೋಣ. ಮಧುಗೆ ಏನೊಂದು ಅರ್ಥ ಆಗದೆ ತನ್ನ ಕ್ಲಾಸ್ಗೆ ಹೋಗುತ್ತಿರುವಾಗ ಒಂದು ಬೈಕ್ ಫುಲ್ ಸ್ಪೀಡಾಗಿ ಬಂದು ಬ್ರೇಕ್ ಹಾಕಿದ ಶಬ್ದಕ್ಕೆ ತಿರುಗಿ ನೋಡುತ್ತಾ ಎದುರು ಬಂದ ಆಕರ್ಷ್ಗೆ ಡಿಕ್ಕಿ ಹೊಡೆದಳು. ಏನೇ ಕೋತಿ, ಇನ್ನೂ ಇಲ್ಲೇ ಇದೆಯಾ? ಇಲ್ಲೇನು ಮಾಡ್ತಾ ಇದೆಯೇ? ಅದು ಆ ಬೈಕ್ ಸೌಂಡ್ಗೆ. ಓ ಅದಾ, ಅವನು ನಮ್ಮ ಸೀನಿಯರ್ ಸೂರ್ಯ ಅಂತ. ಲಾಸ್ಟ್ ಇಯರ್ ಬಿ ಕಾಮ್ ಮುಗೀತು, ಈ ವರ್ಷ ನಮ್ಮ ಕಾಲೇಜ್ನಲ್ಲೇ ಎಮ್ ಬಿ ಎ ಜಾಯ್ನ್ ಆಗಿದ್ದಾನೆ. ಅಷ್ಟರಲ್ಲಿ ಬೈಕ್ನಿಂದ ಇಳಿದ ಸೂರ್ಯ ಹೆಲ್ಮೆಟ್ ತೆಗೆದು ಕೂದಲು ಸರಿ ಮಾಡಿಕೊಂಡು ತನ್ನ ಗ್ಲಾಸಸ್ ಹಾಕ್ಕೊಂಡು ಇವರ ಪಕ್ಕನೇ ಹೋಗುವಾಗ ಒಂದು ಕ್ಷಣ ಅವನನ್ನು ನೋಡಿ ಮೈ ಮರೆತು ಅವನ ದಾರಿಗೆ ಅಡ್ಡಲಾಗಿ ನಿಂತ ಮಧುವಿಗೆ, ಎಕ್ಸ್ಕ್ಯೂಸ್ ಮೀ ಮಿಸ್ ಬೆದರು ಬೊಂಬೆ, ದಯವಿಟ್ಟು ಸ್ವಲ್ಪ ಜಾಗ ಬಿಡ್ತೀರಾ ಎನ್ನೋ ಸೂರ್ಯನ ಮಾತಿಗೆ ಎಚ್ಚೆತ್ತ ಮಧು ಏನೂ ಮಾತನಾಡಲು ತೋಚದೆ ಸುಮ್ಮನೆ ಪಕ್ಕ ಸರಿದು ನಿಂತಳು. ಸೂರ್ಯ ಹೋದ ಮೇಲೆ, ತಪ್ಪೇನೂ ಇಲ್ಲ ಬಿಡು, ನೋಡು ನೋಡು, ಇಡೀ ಕಾಲೇಜ್ ಹುಡುಗಿರೇ ನೋಡ್ತಾರಂತೆ, ಅದರಲ್ಲಿ ನೀನೊಬ್ಳು. ಆದರೆ ಅವನು ಮಾತ್ರ ಯಾರಿಗೂ ಸಿಕ್ಕಿಲ್ಲ, ಅವನು ಇಡೀ ಕಾಲೇಜಿನ ಆಲ್ ಟೈಮ್ ಕ್ರಶ್ ಎಂದು ತನ್ನ ಕಾಲರ್ ಮೇಲೇರಿಸಿ, ನನ್ನಂತಹ ಸ್ಮಾರ್ಟ್ ಹುಡುಗರು ಎಷ್ಟು ಜನ ಬಂದರೂ ಅವನನ್ನು ಮಾತ್ರ ಯಾರು ಮೀರ್ಸೋಕೆ ಆಗ್ತಾ ಇಲ್ಲ ಎಂದು ಸಪ್ಪೆ ಮುಖ ಮಾಡಿದನು. ಎಲ್ಲವನ್ನೂ ಕೇಳುತ್ತಾ ನಿಂತ ಮಧುಗೆ ತಾನು ಯಾಕೆ ಮೈಮರೆತೆ ಎಂದು ಗೊತ್ತಾಗದೆ, ನೀನ್ಯಾಕೋ ವಾಪಸ್ ಬಂದೆ ಎಂದು ಕೇಳಿದಾಗ, ಅದು ನನ್ನ ಕ್ಲಾಸ್ಗೆ ಇನ್ನೂ ಸರ್ ಬಂದಿರಲಿಲ್ಲ, ಅಲ್ಲದೆ ಒಂದು ಕೋತಿ ಮರಿ ಫಸ್ಟ್ ಇಯರ್ಗೆ ಜಾಯ್ನ್ ಆಗಿದೆ, ಅದಕ್ಕೆ ಕ್ಲಾಸ್ನಲ್ಲಿ ಕೂರು ಅಂತ ಹೇಳಿದ್ದೆ, ಆದರೆ ಅಲ್ಲಿ ಕಾಣಲಿಲ್ಲ, ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೊರಟಿದ್ದೆ, ಅಷ್ಟರಲ್ಲಿ ಎದುರಿಗೆ ಸಿಕ್ತು ನೋಡು ಎಂದವನ ಮಾತಿಗೆ ಅವನ ತಲೆಗೆ ಹೊಡೆದ ಮಧು ಏನೊಂದೂ ಮಾತನಾಡದೆ ಕ್ಲಾಸ್ ರೂಮ್ಗೆ ಹೊರಟಳು. ಇವಳು ಹೋಗುವಷ್ಟರಲ್ಲಿ ತರಗತಿಗೆ ಲೆಕ್ಚರರ್ ಹಾಜರಾಗಿದ್ದರು. ಅಯ್ಯೋ, ಮೊದಲನೇ ದಿನವೇ ಲೇಟ್ ಆಯಿತು, ಅಪ್ಪ ದೇವರೇ ಪ್ಲೀಸ್ ಕಣೋ ಕಾಪಾಡೋ ಎಂದು ಕಾಣದೇ ಇರೋ ದೇವರಲ್ಲಿ ಮೊರೆಯಿಟ್ಟು ಅನುಮತಿಯನ್ನು ಕೇಳಿ ಒಳಗೆ ಹೋದಳು. ಹೀಗೆ ಅವಳ ಮೊದಲನೇ ದಿನದ ಕ್ಲಾಸಸ್ ಎಲ್ಲ ಮುಗಿದ ಮೇಲೆ ಆಕರ್ಷ್ನ ಭೇಟಿಯಾಗಿ ತನಗೆ ಬೇಕಾಗಿರೋ ನೋಟ್ಸ್ ಎಲ್ಲ ಖರೀದಿಸಿ ಆಕರ್ಷ್ ಜೊತೆ ವಾಪಸ್ ಪಿ ಜಿಗೆ ಬಂದು, ಬಾಯ್ ಕಣೋ, ನೀನು ಹೋಗು, ನಾಳೆ ಬೆಳಗ್ಗೆ ಕರೆಕ್ಟ್ ಎಂಟು ಗಂಟೆಗೆ ಬಂದುಬಿಡ್ತೀನಿ. ಇರೇ, ಯಾಕಷ್ಟು ಅರ್ಜೆಂಟ್ ಮಾಡ್ತಿದ್ಯಾ, ಹೋಗ್ತೀನಿ, ಅದಕ್ಕೇನು ಅವಸರ ಎಂದು ಪಿ ಜಿ ಸುತ್ತಲೂ ಒಂದು ಕಣ್ಣಾಡಿಸಿದ. ಯಾಕೋ ಹುಷಾರಾಗಿದ್ದೀಯಾ ತಾನೇ? ಹ್ಞೂ ಕಣೆ. ಮತ್ತು ಯಾರನ್ನೋ ಹುಡುಕ್ತಾ ಇದೀಯಾ ನಾನಿಲ್ಲೇ ಇರುವಾಗ? ಅದು ನಿನ್ನ ರೂಮ್ ಎಲ್ಲಿ ಅಂತ ನೋಡ್ತಾ ಇದ್ದೆ ಎಂದ. ಅಷ್ಟೇನಾ? ಹೇ ಅಷ್ಟೇಪಾ, ಮತ್ತಿನ್ನೇನಿರುತ್ತೆ? ನೋಡು ಅಲ್ಲಿ ಕಾರ್ನರಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ರೂಮ್ ಎಂದು ತನ್ನ ಕೈ ಬೆರಳಿಂದ ಒಂದು ದಿಕ್ಕಿಗೆ ತೋರಿಸಿದಳು. ಓ ಹೌದಾ ಎಂದು ತಲೆ ಆಡಿಸಿ, ಸರಿ ಕಣೆ ನಾನಿನ್ನು ಬರ್ತೀನಿ, ನೀ ಹೋಗು. ಲೋ, ನೀನು ಏನೋ ನನ್ನಿಂದ ಮುಚ್ಚಿಡ್ತಾ ಇದೀಯಾ ಅಲ್ವಾ? ಏನು ಮುಚ್ಚಿಡೋದೆ? ಏನೋ ಗೊತ್ತಿಲ್ಲ, ಎಲ್ಲೋ ಮಿಸ್ ಹೊಡಿತಾ ಇದೆ. ಎಂಥದ್ದೂ ಇಲ್ಲ, ಹೋಗು ಹೋಗು, ರೆಸ್ಟ್ ಮಾಡು ಎಂದು ಕಳುಹಿಸಿದ ಆಕರ್ಷ್. ಮುಂದುವರಿಯುವುದು. ಹೇಗಿತ್ತು ಸಂಚಿಕೆ? ಇಷ್ಟ ಆಯಿತಾ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮಧುವಿನ ಜೀವನದಲ್ಲಿ ಸೂರ್ಯ ಬಂದಾಯಿತು. ಇನ್ಮೇಲೆ ಅವನು ಅವಳನ್ನು ಹೇಗೆ ಆವರಿಸ್ಕೊಳ್ತಾ ಹೋಗ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಧನ್ಯವಾದಗಳು. ಖುಷಿ.